ಸೊ ನಾನು ಕೇವಲ ರೀಲ್ ಅನ್ನ ನೋಡಿ ಸಾಕಷ್ಟು ಹಣವನ್ನ ಅರ್ನ್ ಮಾಡಿದೆ, just by watching reels. So ನಾನು ಆಕ್ಚುಲಿ ಈ ಆಪ್ ಇಂದ ರೀಲ್ ಅನ್ನ ನೋಡಿ ಸಾಕಷ್ಟು ಹಣವನ್ನ ಇಲ್ಲಿ ಅರ್ನ್ ಮಾಡಿದ್ದೆ. ನೀವು ಕೂಡ ಇದೇ ಆಪ್ ಇಂದ ರೀಲ್ ಗಳನ್ನ ನೋಡಿ ಇಲ್ಲಿ ನೀವು ನಿಮ್ಮ ಪಾಕೆಟ್ ಮನಿಯನ್ನ ನೀವು ಇಲ್ಲಿ ಅರ್ನ್ ಮಾಡಬಹುದು. ಸೊ ಫ್ರೆಂಡ್, ನಿಮಗೆ ನಾನು ಲೈವ್ ಪ್ರೂಫ್ ಕೂಡ ತೋರಿಸುತ್ತೇನೆ ಮತ್ತು ನಾನು ವಿಡ್ರಾಲ್ ಮಾಡಿದ ಅಮೌಂಟ್ ಕೂಡ ತೋರಿಸುತ್ತೇನೆ. ಸೊ ನಾನು ದಿನಾಲು ರೀಲ್ಸ್ ಅನ್ನ ನೋಡ್ತಾ ಇರ್ತಿದ್ದೆ, ಅಲ್ಲಿ ನನ್ನ ಸಾಕಷ್ಟು ಟೈಮ್ ವೇಸ್ಟ್ ಆಗ್ತಾ ಇತ್ತು. ಸೊ ಒಂದು ದಿನ ನಾನು ಥಿಂಕ್ ಮಾಡಿದೆ, ಜನರು ರೀಲ್ಸ್ ಅನ್ನ ಮಾಡಿ ಅವರು ಅರ್ನಿಂಗ್ ಮಾಡಬಹುದು, ನಾವು ರೀಲ್ಸ್ ನ ನೋಡಿ ಯಾಕೆ ಅರ್ನಿಂಗ್ ಮಾಡೋಕೆ ಸಾಧ್ಯವಿಲ್ಲ?
ಏನ್ ಥಾಟ್ ಇದು? ಇವೆಲ್ಲ ಪಾಸಿಬಲ್ ಇಲ್ಲ, ಮುಚ್ಕೊಂಡು ಕೂಡು.
ಸೊ ಇವನಿಗೆ ಇಗ್ನೋರ್ ಮಾಡಿ ನಾನು ಇದು ಪಾಸಿಬಲ್ ಇದೆ ಇಲ್ಲ ಅಂತ ರಿಸರ್ಚ್ ಮಾಡೋಕೆ ಕುಂತಿದ್ದೆ. ಸೊ ಸಾಕಷ್ಟು ರಿಸರ್ಚ್ ಆದ ನಂತರ ನನಗೆ ಒಂದು ಆಪ್ ಸಿಕ್ಕಿತು. ಇಲ್ಲಿ ನಾವು ಲಿಟ್ರಲಿ ರೀಲ್ ಅನ್ನ ನೋಡಿ ನಾವು ಇಲ್ಲಿ ಅರ್ನಿಂಗ್ ಮಾಡಬಹುದು. ಸೊ ನೀವು ಕೂಡ ರೀಲ್ ಅನ್ನ ನೋಡಿ ಹೇಗೆ ಅರ್ನಿಂಗ್ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ನೀವು ಇದರಲ್ಲಿ ಇಂಟ್ರೆಸ್ಟೆಡ್ ಇದ್ದರೆ ಎಸ್ ಅಂತ ಕಾಮೆಂಟ್ ಮಾಡಿ ಮತ್ತು ಈ ವಿಡಿಯೋವನ್ನ ಒಂದು ಲೈಕ್ ಮಾಡಿಕೊಂಡು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಅಪ್ಲಿಕೇಶನ್ ಹೆಸರು ಕಾಮ್ ಕರೋ. You can easily download from Play Store. Otherwise ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನು ಕೊಟ್ಟಿದ್ದೇನೆ, ನೀವು ಅಲ್ಲಿಂದ ಈಸಿಲಿ ಡೌನ್ಲೋಡ್ ಮಾಡಬಹುದು.
ಸೊ ನೀವು ಈ ಆ್ಯಪ್ಗೆ ಲಾಗಿನ್ ಆದ ನಂತರ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಕಾಣ್ತದೆ. ಸೊ ಲಾಗಿನ್ ತುಂಬಾ ಈಸಿ ಇದೆ. ನೀವು ಜಸ್ಟ್ ನಿಮ್ಮ ಹೆಸರನ್ನು ಹಾಕಬೇಕು, ನಂತರ ಆಯಿತು, ನೀವು ಲಾಗಿನ್ ಆಗುತ್ತೀರಿ. ಇಲ್ಲಿ ನಿಮ್ಮ ಇಮೇಲು, ಫೋನ್ ನಂಬರ್ ಹಾಕೋದು ಅವಶ್ಯಕತೆ ಇಲ್ಲ, ಜಸ್ಟ್ ನಿಮ್ಮ ಹೆಸರು. ನಂತರ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಕಾಣ್ತದೆ. ಸೊ ನೀವು ಇಲ್ಲಿ ಇನ್ಸ್ಟಾಗ್ರಾಮ್ Reels, ಇನ್ಸ್ಟಾಗ್ರಾಮ್ ವಿಡಿಯೋಸು ಮತ್ತು YouTube Shorts, YouTube videos, Facebook ವಿಡಿಯೋಸ್ಗಳನ್ನು ನೋಡಬಹುದು ಮತ್ತು ಅದೇ ವಿಡಿಯೋಗಳನ್ನು ನೋಡಿ ನೀವು ಇಲ್ಲಿ ಕಾಯಿನನ್ನು ಅರ್ನ್ ಮಾಡಬಹುದು. ಸೊ ಮೊದಲು ನೀವು ತಿಳಿದುಕೊಳ್ಳಿ, ಇಲ್ಲಿ ಕಾಯಿನ್ನ ಒಂದು ವ್ಯಾಲ್ಯೂ ಇಲ್ಲ, ಇಲ್ಲಿ ಕಾಯಿನ್ನ ವ್ಯಾಲ್ಯೂ ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ. ಸೊ ಒಂದು ಏನಂದರೆ, ಇಲ್ಲಿ ನೀವು ಕಾಯಿನನ್ನು ಅರ್ನ್ ಮಾಡಿದ ನಂತರ ಇಲ್ಲಿ ನೀವು 2400 ಕಾಯಿನ್ನ ಅರ್ನ್ ಮಾಡಿದ ನಂತರ ನೀವು ಇಲ್ಲಿ ವಿಡ್ರಾಲನ್ನು ಹಾಕಬಹುದು. ಸೊ ಇಷ್ಟೇ ಇದೆ. ಸೊ ಕಾಯಿನು ಅರ್ನ್ ಮಾಡೋದು ತುಂಬಾ ಈಸಿ ಇದೆ. ನೀವು ಸಿಂಪ್ಲಿ ವಿಡಿಯೋಗಳನ್ನು ನೋಡಿ ಅರ್ನ್ ಮಾಡಬಹುದು. ಸೊ ನಾನು ಇಲ್ಲಿ ಮಾಡಿದ್ದೇನೆ ಆಲ್ರೆಡಿ. ಮತ್ತು ನೀವು ಇಲ್ಲಿ ನನ್ನ ಅರ್ನಿಂಗ್ ಕೂಡ ನೋಡಬಹುದು, ನಾನು ಎಷ್ಟು ಅರ್ನಿಂಗ್ ಮಾಡಿದ್ದೇನೆ ಅಂತ ಸಿಂಪ್ಲಿ ನೀವು ಇಲ್ಲಿ ನೋಡಬಹುದು. ನಾನು ಈ ವಿಡಿಯೋಗಳನ್ನು ನೋಡಿ ಅಷ್ಟು 10,500 ಇಲ್ಲಿ ಕಾಯಿನನ್ನು ಅರ್ನ್ ಮಾಡಿದ್ದೇನೆ. ಸೊ ಇಲ್ಲಿ ನೀವು ಮೂರು ವೇಯಿಂದ ವಿಡ್ರಾಲ್ ಮಾಡಬಹುದು. ಒಂದು UPI ಮತ್ತು ಇನ್ನೊಂದು ಗೂಗಲ್ ಪ್ಲೇ ರಿಡಿಯಮ್ ಮತ್ತು ಇನ್ನೊಂದು ಪೇಪ್ಯಾಲ್. ಸೊ ನಾನು ನಿಮಗೆ ಫಸ್ಟು UPIಯನ್ನು ಹಾಕಿ ವಿಡ್ರಾಲ್ ಮಾಡಿ ತೋರಿಸುತ್ತೇನೆ. ಸೊ ನೀವು ಜಸ್ಟ್ UPI ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ನಿಮ್ಮ UPI IDಯನ್ನು ಹಾಕಬೇಕು. ನಂತರ ನೀವು ಇಲ್ಲಿ ಕಂಟಿನ್ಯೂ ಮಾಡಿ ನಿಮ್ಮ ಅಕೌಂಟ್ಗೆ ನೀವು ಅಮೌಂಟನ್ನು ಆ್ಯಡ್ ಮಾಡಬಹುದು. ಸೊ ಸಿಂಪ್ಲಿ ನಾನು ನಂಬರ್ ಹಾಕ್ತೇನೆ, ನಂತರ ಇಲ್ಲಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತೇನೆ, ಕಂಟಿನ್ಯೂ. ಸೊ ಇಲ್ಲಿ ನೀವು ಎಷ್ಟು ಕಾಯಿನನ್ನು ಅರ್ನ್ ಮಾಡಿದಿರಲ್ಲ, ನೀವು ಅಷ್ಟೇ ಅಮೌಂಟನ್ನು ಇಲ್ಲಿ ಅರ್ನ್ ಮಾಡಬಹುದು. ಸೊ ನಾನು ಈಗ ನನ್ನ ಹತ್ತಿರ 10,500 ಕಾಯಿನ್ ಇದೆ. ಸೊ ನಾನು 50 ರೂಪಾಯಿಯ ಒಂದು ವಿಡ್ರಾಲ್ ತಗೋತೇನೆ. ಸೊ ಕಂಟಿನ್ಯೂ ಮಾಡಿದರೆ ಈಗ ಸಕ್ಸಸ್ಫುಲ್ ನನ್ನ ಅಕೌಂಟ್ಗೆ ಅಮೌಂಟು ಬಂದಿದೆ. ಸೊ ನೀವು ಈಗ ಪೇಟಿಎಮಲ್ಲಿ ನೋಡಬಹುದು. ವೇಟು. ಸೊ ನೀವು ಪೇಟಿಎಮ್ ಓಪನ್ ಮಾಡ್ತೇನೆ. ಸೊ ಇಲ್ಲಿ ನೀವು ನೋಡಬಹುದು, ಇಲ್ಲಿ ನಾನು ಪೇಟಿಎಮಲ್ಲಿ ವಿಡ್ರಾಲ್ ಅಮೌಂಟ್ ಬಂದಿದೆ 45 ರುಪೀಸು. ಸೊ ನೀವು ನೋಡಬಹುದು ಲೈವ್ ಪ್ರೂಫು.
ಸೊ ಇದೇ ಥರ ನೀವು UPI ಇಂದ ನಿಮ್ಮ ಅಮೌಂಟನ್ನು ಈ ರೀತಿ ವಿಡ್ರಾಲ್ ಮಾಡಬಹುದು, ಜಸ್ಟ್ ನಿಮ್ಮ UPI IDಯನ್ನು ಹಾಕಿ. ಸೊ ಇನ್ನು ಎರಡನೇ ಮೆಥಡ್ ಏನೆಂದರೆ ಇಲ್ಲಿ ಗೂಗಲ್ ಪ್ಲೇ ರಿಡೀಮ್ ಅಂತ ಇದೆ. ಸೊ ಇಲ್ಲಿ ನೀವು ಗೂಗಲ್ ಪ್ಲೇ ರಿಡೀಮ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮ್ಮ ಇಮೇಲನ್ನು ಹಾಕಬೇಕು. ಸೊ ಇಮೇಲ್ ಜಸ್ಟು ಪ್ರೂಫ್ ಸಲುವಾಗಿ. ಸೊ ಇಮೇಲ್ ಹಾಕಿದರೆ ಅದೇ ಇಮೇಲ್ಗೆ ನಿಮಗೆ ಒಂದು ಕೋಡ್ ಬರ್ತದೆ. ಸೊ ಆ ಕೋಡನ್ನು ಕಾಪಿ ಮಾಡಿಕೊಂಡು ನೀವು ಪ್ಲೇಸ್ಟೋರಲ್ಲಿ ಪೇಸ್ಟ್ ಮಾಡಬೇಕು, ನಿಮಗೆ ಗೂಗಲ್ ಪ್ಲೇ ಗಿಫ್ಟ್ ಸಿಗುತ್ತದೆ. ಸೊ ಈ ರೀತಿ ನಾನು ಮಾಡಿ ತೋರಿಸುತ್ತೇನೆ ನೋಡಿ ನೀವೀಗ. ಸೊ ನಾನು ರೆಡಿ ಮಾಡಿದ್ದೇನೆ. ಓಕೆ, ಸೊ ನನಗೆ ಒಂದು ಕೋಡ್ ಸಿಗುತ್ತದೆ. ಸೊ ಆ ಕೋಡ್ ಮೇಲೆ ಕ್ಲಿಕ್ ಮಾಡಿ ಅದನ್ನು ಕಾಪಿ ಮಾಡ್ಕೋತೇನೆ. ಓಕೆ, ಸೊ ರೇಡಿಯಮಲ್ಲಿ ಈ ಕೋಡ್ ಸಿಕ್ಕಿದೆ ನನಗೆ. ಸೊ ಇದನ್ನು ಕಾಪಿ ಮಾಡಬೇಕು. ನಂತರ ನೀವೇನು ಮಾಡಬೇಕಂದ್ರೆ ಪ್ಲೇಸ್ಟೋರ್ ಓಪನ್ ಮಾಡಬೇಕು. ಪ್ಲೇಸ್ಟೋರಲ್ಲಿ ನೀವು ಸೊ ಆ ಕಾಪಿ ಮಾಡಿದ ಕೋಡನ್ನು ನೀವು ಇಲ್ಲಿ ಪೇಸ್ಟ್ ಮಾಡಬೇಕು. ಸೊ ಪೇಸ್ಟ್ ಮಾಡಿದ ನಂತರ ನಿಮಗೆ Google Play redeem gift ಸಿಗುತ್ತದೆ. ಸೊ ನೀವು ನೋಡಬಹುದು ನನಗೆ ಗಿಫ್ಟ್ ಸಿಕ್ಕಿದೆ. ಸೊ ಈಗ ನನಗೆ 50 ರುಪೀಸು ರಿಡೀಮ್ ಕೋಡ್ ಸಿಕ್ಕಿದೆ. ಸೊ ಫ್ರೆಂಡ್ಸ್, ನೀವು ಇದೇ ರೀತಿ ವಿಡಿಯೋಗಳನ್ನು ನೋಡಿ ಕಾಯಿನನ್ನು ಅರ್ನ್ ಮಾಡಿ ಈ ರೀತಿ ನೀವು ವಿಡಿಯೋಗಳನ್ನು ಹಾಕಬಹುದು.
ಸೊ ಫ್ರೆಂಡ್ಸ್, I hope ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿರಬಹುದು. ಇಷ್ಟವಾಗಿದ್ದರೆ ಈ ವಿಡಿಯೋವನ್ನ ಒಂದು ಲೈಕ್ ಮಾಡಿಕೊಂಡು ನಿಮಗೆ ಈ ವಿಡಿಯೋ ಏನಾದರೂ ಹೆಲ್ಪ್ಫುಲ್ ಅನಿಸಿದರೆ ಎಸ್ ಅಂತ ಕಮೆಂಟ್ ಮಾಡಿ. ನಾವು ಈ ತರದ money earning related, tech related ವಿಡಿಯೋಗಳನ್ನ ಹಾಕ್ತಾ ಇರುತ್ತೇವೆ.